ಪಾಪ ಪಾಪಲೇ ಸುನಿಲ ಪಾಪಣ ಬಾರ್ಲ ಇಲ್ಲಿ ಏನ್ ಮಾಡ್ತಿದೀಯಾ? ಅಜ್ಜಿ ತಡೆಜಿ ಒಂದ್ರಿಟ್ಟು, ನಾನು ಸ್ವಲ್ಪ ನನ್ಗೇನೋ ಓದ್ಕೊಳೋದೈತೆ, ಓದ್ಕೊಂತಿದ್ದೀನಿ. ಅಂದ್ರಪ್ಪ ಈ ಹುಡುಗನ ಅಲ್ವದಲ್ಲ ಪಾಪ, ನಿನಗೆ ಎಷ್ಟು ದಿವಸ ಬಡ್ಕೊಳೋದು ನಾನು? ಹಾ, ಸ್ಕೂಲಿಂದ ಬಂದವನೇ ಆಟ ಆಡಕ್ ಹೋಗ್ಬಿಡ್ತೀಯಲ್ಲ ಕುಣಿಯಕ್ಕೆ ಹುಡುಗರ ಜೊತೆ ಸೇರ್ಕೊಂಡ್ಬಿಟ್ಟು. ಹಾ, ಏಳೆಂಟು ಗಂಟೆ ಆದ್ರೂ ಬರಲ್ವಲ್ಲ, ಅದನ್ನ ಬಿಟ್ಬಿಟ್ಟು ಬೇಗ ಬಂದವನೇನೆ ಮಕ ತಕೊಂಡು ದೇವ್ರ ಪೂಜೆ ಎಲ್ಲ ಮಾಡಿ ಓದ್ಕೊಳೋದು ಬರ್ಕೊಳೋದು ಮಾಡಿದ್ರೆ ಇವಾಗ ಎದ್ದಡ್ಕೆಲ್ಲ ನೀನ್ ಹಿಂಗೆ ಬುಕ್ ತಕೊಂಡ್ ಕೂತ್ಕೊಳೋದು ಆಗುತ್ತಿಲ್ಲ ಪಾಪ. ಹಾ ನೋಡು, ಮನೆ ಕೆಲಸ ಎಲ್ಲ ಬಿಟ್ಬಿಟ್ಟು ನೀನು ಸ್ಕೂಲಿಗೆ ಎಲ್ಲ ಒತ್ತಾಗ್ತಾ ಕುಂತೈತೆ, ಅಲ್ಲಿಗೆ ಸ್ಕೂಲಿಗೆ ಹೋಗಲ್ವಲ್ಲ ಪಾಪ? ಹಾ, ಸ್ಕೂಲಿಗೆ ಹೋಗ್ದಲೆ ಇವಾಗ ಬುಕ್ ತಕೊಂಡ್ ಕುಂತಿಯಲ್ಲ ಲವ್. ಹಾ ನಡಿ, ಹೋಮ್ವರ್ಕ್ ಬರೀಲಿಲ್ಲ ಅಂದ್ರೂ ಪರವಾಗಿಲ್ಲ, ನೀನು ನಡಿ ಸ್ಕೂಲಿಗೆ ಹೋಗಿ ನಡಿ, ಬೇಗ ರೆಡಿ ಆಗು, ಅಲ್ಲೇ ಒತ್ತಾಯ್ತು. ನಿಮ್ ತಾತ ನೋಡು ಬಂದ್ ಇವಾಗ ಬೈಯುತ್ ನೋಡು. ತಡೆಯಜ್ಜಿ ಒಂದ್ ರೇಟು, ನನಗೆ ಇವತ್ತು ಟೆಸ್ಟ್ ಐತೆ, ನಾನು ಓದ್ಕೊಂತಿದ್ದೀನಿ. ಹ್ಞೂ ನಾನು ಜಾಸ್ತಿ ಮಾರ್ಕ್ಸ್ ತೆಗಿಬೇಕು, ಕಡಿಮೆ ಮಾರ್ಕ್ಸ್ ಬಂದ್ಬಿಟ್ರೆ ಏನಿಲ್ಲ, ಮತ್ತೆ ಆ ಪಿಂಕಿಗಿಂತ ಜಾಸ್ತಿ ಮಾರ್ಕ್ಸ್ ತೆಗಿಬೇಕು. ನಾನು ಓದ್ಕೊಂತಿದ್ದೀನಿ, ಸುಮ್ಕಿರಜಿ, ನನಗೆ ಡಿಸ್ಟರ್ಬ್ ಮಾಡಬೇಡ. ಇನ್ನೊಂದು ಹತ್ತು ನಿಮಿಷ ನಡಿ, ಬರ್ತೀನಿ. ಸ್ಕೂಲಿಗೆ ಒಂದ್ ಐದು ನಿಮಿಷ ತಡ ಆದ್ರೂ ಏನೂ ಆಗಲ್ಲ, ಇನ್ನು ಏನು ಲೇಟ್ ಏನು ಆಗಿಲ್ಲ ಕಣ್ ನಡಿ. ಇನ್ನು ಇವಾಗ ಏಳುವರೆ ಅಷ್ಟೇನೆ, ಜಾಸ್ತಿ ಹೊತ್ತೇನಾಗಿಲ್ಲ. ಇನ್ನೊಂದು ಹತ್ತು ನಿಮಿಷ ಕಾಲ್ ಗಂಟೆ ಓದ್ಕೊಂಡು ಆಮೇಕಿಂದ ಬಂದ್ಬಿಟ್ಟು ಮಕ ತಕ್ಕೊಂಡು ತಿಂಡಿ ತಿನ್ಕೊಂಡು ಹೋಗ್ತೀನಿ ಸ್ಕೂಲಿಗೆ. ನಡೆಯೋದಿ, ನಾನು ಬರ್ತೀನಿ. ಏನಿಲ್ಲ ನಿನಗೆ, ಹ್ಞೂ ನಿನ್ನ ಮೇಲೆ ಅವು ಅಷ್ಟಿಷ್ಟು ಕೋಪ ಬರಲ್ಲ ನನಗೆ. ಹಾ, ಇಂಥ ಅವತಾರಗಳಿಂದಾನೇ ನನಗೆ ಕೋಪ ಬರೋದು ನಿನಗೆ. ಹಾ, ಬೆಳಿಗ್ಗೆ ಬೇಗನಾರ ಹೇಳ್ಬೇಕು, ಇಲ್ಲಾಂದ್ರೆ ಸ್ಕೂಲಿಂದ ಬರೋನು ಎಲ್ಲೂ ಆಟ ಆಡಕ್ ಹೋಗ್ದಲೆ ಒಂದ್ ಗಳಿಗೆ ಆಟ ಆಡ್ಕೊಂಡು ಬರ್ಬೇಕು. ಒಂದ್ ಐದು ಗಂಟೆ ಅಷ್ಟೊತ್ತಿಗೆ ಐದೂವರೆ ಅಷ್ಟೊತ್ತಿಗೆ ಆಟ ಆಡ್ಕೊಂಡ್ ಬಂದು ಓದ್ಕೊಳೋದು ಬರ್ಕೊಳೋದು ಮಾಡ್ಬೇಕು. ರಾತ್ರಿ ಹೊತ್ತು ಬರೋದು, ತಡ ಮಾಡ್ಕೊಂಡು ಹುಡುಗರ ಜೊತೆ ಆಟ ಆಡ್ಕೊಂಡ್ ಬರೋದು, ಮಕಾನು ತೊಳೆಯಲ್ಲ ಏನಿಲ್ಲ, ಅಲ್ಲೇ ಟಿ ವಿ ಮುಂದೆ ಬಂದು ಕೂತ್ಕೊಂಡ್ಬಿಡ್ತಾನೆ. ಹ್ಞೂ ಅದ್ ನೋಡ್ತೀನಿ ಇದ್ ನೋಡ್ತೀನಿ ಅಂತ, ಅಲ್ಲೇ ನನಗೆ ನಿದ್ದೆ ಬರ್ತೈತ್ ಕಣಜ್ಜಿ ಅಂತ ಅಲ್ಲೇ ಮಲ್ಕೊಂಡ್ಬಿಡ್ತಾನೆ ಆಮೇಲೆ. ಹ್ಞೂ ಓದ್ಕೊಳೋದು ಬರ್ಕೊಳೋದು ಏನು ಮಾಡಲ್ಲ, ಹಿಂಗೆ ಮಾಡ್ತೀರೋ ನೀನ್ ದಿನಾಲೂನು. ಆಮೇಲೆ ಎದ್ದಡ್ಕೆಲ್ಲ ನೀ ಎದ್ದ ತಕ್ಷಣ ಅಲ್ಲೇ ಏನು ಕೆಲಸ ಮಾಡ್ದಲೆ ಅತ್ಲಾಗಿ ಸ್ಕೂಲಿಗೂ ಬೇಗ ರೆಡಿ ಆಗ್ದಲೆ ಅಲ್ಲೇ ಬುಕ್ ತಕೊಂಡ್ ಕುಂತಿರ್ತಾನೆ. ಹ್ಞೂ ಹಿಂಗ್ ಮಾಡಿದ್ರೆ ಸರಿ ಆಗುತ್ತಿಲ್ಲ ಪಾಪ, ನಾನು ನೋಡೋವರೆಗೆ ನೋಡ್ತೀನಿ, ಏನಿಲ್ಲ. ಹ್ಞೂ ಮೇಷ್ಟ್ರ ತಗೋ ಬಂದ್ಬಿಟ್ಟು, ಮೇಷ್ಟ್ರೆ ಮೇಷ್ಟ್ರೆ ನಮ್ಮ ಹುಡುಗ ರಾತ್ರಿ ಹೊತ್ತು ಬುಕ್ ತೆಗೆದು ನೋಡಲ್ ಕಣ್ರಿ ಮೇಷ್ಟ್ರೆ, ಒಂಚೂರು ಓದೋದು ಬರೆಯೋದು ಜಾಸ್ತಿ ಕೊಡ್ರಿ ಅಂತ ಹೇಳ್ತೀನಿ ತಡಿ ನಿನಗೆ. ಹ್ಞೂ ಹಿಂಗೆ ಹೇಳಿಲ್ಲ ಅಂದ್ರೆ ನೀನು ಮಾತು ಕೇಳಲ್ಲ ನೀನು. ಹ್ಞೂ ನಿನಗೆ ನೀನು ಎಲ್ಲಿ ಬುದ್ಧಿ ಕಲಿಸ್ಬೇಕು ಅಲ್ಲೇ ಬುದ್ಧಿ ಕಲ್ಸಿರೋ ನೀನು ಬುದ್ಧಿ ಕಲಿಯೋದು, ಇಲ್ಲಾಂದ್ರೆ ನಮ್ಮ ಮಾತಿಗೆ ಎಲ್ಲಿ ಬೆಲೆ ಕೊಡ್ತೀಯ ನೀನು? ಈ ಅಜ್ಜಿ ಹೆಂಗ್ ಹೇಳ್ತೈತಂತ ಅಜಯ್, ಇಂಥ ಕೆಲಸ ಏನಾರ ಮಾಡ್ಗಿಡಿಯಾ ಮತ್ತೆ? ಹಾ ಮೇಷ್ಟ್ರ ಬಂದ್ಬಿಟ್ಟು ಈ ಅಜ್ಜಿ ಚಾಡಿ ಹೇಳುತ್ತಂತೆ, ಸುಮ್ಕಿರಜಿ. ಹ್ಮ್ ಆ ಪಿಂಕಿ ಎಲ್ಲ ನಗ್ತಾರೆ, ನೀನು ಬಂದು ಬಂದು ಚಾಡಿ ಹೇಳ್ಬೇಡ ನನಗೆ. ಹ್ಮ್ ಹಿಂಗೆಲ್ಲ ಮಾಡ್ಬೇಡ ಕಣಜಿ, ನಾನು ಓದ್ಕೊಂತೀನಿ. ನಾಳೆಯಿಂದ ನಾಳೆಯಿಂದ ಏನು ಇವತ್ತಿಂದಾನೆ ಎಲ್ಲ ಹುಡುಗರ ಜೊತೆ ಎಲ್ಲೂ ಆಟ ಆಡಕ್ಕೇನು ಹೋಗಲ್ ಕಣಜಿ. ಹ್ಮ್ ಬಂದಡ್ಕೆ ನಾನು ಮಕ ತಕೊಂಡು ದೇವ್ರ ಪೂಜೆ ಮಾಡಿ ಓದ್ಕೊಳೋದು ಬರ್ಕೊಳೋದು ಮಾಡ್ತೀನಿ ಕಣಜಿ. ಹ್ಮ್ ಹ್ಮ್ ನೀನಂತೂ ಮೇಷ್ಟ್ರ ಬರ್ಬೇಡ ಕಣಜಿ, ಪ್ಲೀಸ್ ಕಣಜಿ. ಹ್ಮ್ ಬಂದು ಚಾಡಿ ಗಿಡಿ ಹೇಳಿ ಅಜ್ಜಿ, ಮತ್ತೆ ನೀನು ಆ ತಾತನ ಮಾತು ಕೇಳ್ಕೊಂಬಿಟ್ಟು.
ಏ ಪಾಪ, ನೀನು ಓದ್ಕೊಳೋದಕ್ಕೆ ನನಗೇನು ಬೇಜಾರಿಲ್ಲ. ಹ್ಮ್, ಇನ್ನೂ ಚೆನ್ನಾಗೇ ಓದ್ಕ. ಹ್ಞೂ, ಮಕ್ಕಳು ಬೆಳಿಗ್ಗೆ ಹೊತ್ತು ಎದ್ದು ಓದ್ಕೋಬೇಕು. ಹ್ಞೂ, ನೀನು ತಡವಾಗಿ ಎದ್ದು ನೀನು ಓದ್ಕೊಂಡ್ರೆ ಸರಿ ಆಗಲ್ಲ. ಒಂದ್ ಸ್ವಲ್ಪ ಬೇಗ ಹೇಳ್ಬೇಕಪ್ಪ. ಹ್ಞೂ, ಓದ್ಬೇಕಂದ್ರೆ ಜಾಸ್ತಿ ಮಾರ್ಕ್ಸ್ ತೆಗಿಬೇಕಂದ್ರೆ ಒಂದು ಐದು ಮುಕ್ಕಾಲು, ಐದೂವರೆ, ಆರು ಗಂಟೆಗೆ ಹೇಳ್ಬೇಕು. ಕೂತ್ಕೊಂಡು ಬಲ್ಪ್ ಹಾಕೊಂಡು ಲೈಟ್ ಹಾಕೊಂಡ್ಬಿಟ್ಟು ಚೆನ್ನಾಗಿ ಓದ್ಬೇಕು. ಓದೋರಿಗೆ ನಾವೇನು ಬೇಡ ಅಂತೀವಲ್ಲ ಪಾಪ. ನಾನು ಯಾಕೆ ಅರ್ಜೆಂಟ್ ಮಾಡ್ತಿದ್ದೀನಂದ್ರೆ ಇವಾಗ ಅಲೆ ಒತ್ತಾಗೈತೆ. ಹ್ಞೂ, ನೀನೇನ್ ಮಾಡ್ತೀಯ ಹೇಳು, ದಿನಾಲು ಹಿಂಗೆ ಮಾಡ್ತಿದ್ಯಾ, ಒತ್ತಾಗೈತೆ ಕಣಜ್ಜಿ ಅಂತ. ಆಮೇಲೆ ಹ್ಮ್ ಮಕ ತಕೊಂಡು ಆ ಬಟ್ಟೆನೂ ಯಾವಾಗ ಹಾಕಣಲ್ಲ ಏನಿಲ್ಲ, ತಿಂಡಿನೂ ತಿನ್ನಲ್ಲ ಏನಿಲ್ಲ. ಹ್ಮ್ ಅಜಯ್ ಮೇಷ್ಟ್ರು ಬೈತಾರೆ ಕಣಜ್ಜಿ, ಪಿ ಟಿ ಮೇಷ್ಟ್ರು ಬೈತಾರೆ, ಪ್ರೇಯರಿಗೆ ಹೋಗ್ಬೇಕು ಕಣಜ್ಜಿ ಅಂತ ಎದ್ದವನು ನೀನು ಓಡ್ತಿರ್ತೀಯ. ತಿಂಡಿ ಸರಿಯಾಗಿ ತಿನ್ನಲ್ಲ ಏನಿಲ್ಲ. ನೀನ್ ತಿಂಡಿ ತಿಂದಲೆ ಹಂಗೆ ಹೋಗ್ಬಿಟ್ರೆ ನನಗೆ ಆಗ್ಲೆಲ್ಲ ಹಂಗೆ ಆಗ್ತಿರುತ್ತೆ, ಹುಡುಗ ತಿಂಡಿ ತಿಂದಂಗೆ ಹೋಗ್ಬಿಟ್ನಲ್ಲ ಅಂತ. ಹ್ಞೂ, ನನ್ನ ಕಷ್ಟ ಯಾರು ಅರ್ಥ ಮಾಡ್ಕೊಳಲ್ಲಪ್ಪ. ನಾನು ನಿನ್ಗೆ ಹೇಳಿ ಹೇಳಿ ಸಾಕಾಗ್ಬಿಟ್ಟಿದೀನಿ. ಹ್ಞೂ, ಅದಕ್ಕೆ ನಾನು ಕೋಪ ಮಾಡ್ಕೊಂತಿರೋದಷ್ಟೇ. ನಾಳೆಯಿಂದ ಒಂದ್ ಸ್ವಲ್ಪ ಬೇಗ ಎದ್ದಾಡ್ಕೊಳ್ಳ ಓದ್ಕೊಳ್ಳ ಪಾಪ. ಹ್ಞೂ ಸರಿ ಕಣಜ್ಜಿ, ಆಯ್ತು. ಹ್ಞೂ, ಹಂಗೆ ಮಾಡ್ತೀನಿ ಕಣಿ ಹೇಳಜ್ಜಿ. ನಾಳೆಯಿಂದ ನಾನೇನು ಜಾಸ್ತಿ ಏನು ತಡ ಮಾಡಲ್ ಕಣಜ್ಜಿ, ಬೇಗ ಎದ್ದೇಳ್ತೀನಿ. ಸಂಜೆ ಹೊತ್ತು ಟಿವಿ ಗಿಬಿ ಏನು ನೋಡಲ್ ಕಣಜ್ಜಿ, ಓದ್ಕೊಳ್ತೀನಿ. ಸಂಜೆ ಹೊತ್ತು ಓದ್ಕೊಂಡು ಬೆಳಗಿನ ಜಾವನು ಒಂದ್ ಸ್ವಲ್ಪ ಬೇಗ ಎದ್ದು ಓದ್ಕೊಂಡು ಬೇಗ ರೆಡಿಯಾಗಿ ಸ್ಕೂಲಿಗೆ ಹೋಗ್ತೀನಿ ಕಣಜ್ಜಿ, ಹೊಟ್ಟೆ ತುಂಬಾ ತಿಂಡಿ ತಿನ್ಕೊಂಡು. ಹ್ಞೂ, ನೀನು ಮಾತ್ರ ಮೇಷ್ಟ್ರ ತಾವ್ ಬರ್ಬೇಡ ಕಣಜ್ಜಿ.
ಅದೇನಪ್ಪ ನಮ್ಮ ಅಜ್ಜಿ ನಿಂತಿರೋದು ಅಲ್ಕಣೆ, ಇದ್ಯಾಕೆ ಹಿಂಗ್ ನಿಂತಿದ್ಯೋ ಪಾಪ? ಇದ್ಯಾಕಲ್ಲ ಇನ್ನು ಓದ್ಕೊಂಡ್ ಕುಂತಿದ್ಯಾ? ಯಾಕ ಅಲ್ಲೇ ಸ್ಕೂಲಿಗೆ ಒತ್ತಾಗ್ತಾ ಬಂದೈತೆ, ಸ್ಕೂಲಿಗೆ ಹೋಗಲ್ವಲ್ಲ ಮಕ ತಕೊಂಡ್ ರೆಡಿ ಆಗಿ? ಹಾ, ಯಾಕೆ ಇನ್ನೂ ಓದ್ಕೊಂಡ್ ಕುಂತಿದ್ಯಾ?
ಅಜ್ಜ, ಈ ಹುಡುಗಂಗೆ ದಿನಾಲು ಹೇಳಿ ಹೇಳಿ ನನಗೂ ಸಾಕಾಗೋಗೈತೆ. ನೀನಾದ್ರೂ ಒಂದ್ ರೇಟು ಹೇಳು. ಹ್ಞೂ, ಅದೇ ನೋಡಿ ಇವಾಗ ಅಲ್ಲೇ ಬ ಒತ್ತಾಗೈತೆ, ಸ್ಕೂಲಿಗೆ ಹೋಗೋ ಟೈಮ್ ಆಗೈತೆ, ಇವಾಗ ಬುಕ್ ತಕೊಂಡ್ ಕುಂತಾನೆ, ಅದಕ್ಕೆ ನಾನು ಬೈತಿದ್ದೀನಿ. ಹ್ಞೂ,
ಹಾ, ಇದ್ಯಾಕಲ್ಲ ಹ್ಞೂ ರಾತ್ರಿ ಹೊತ್ತು ಸಂಜೆ ಹೊತ್ತು ಒಂದ್ ರೇಟು ಒಂದ್ ಗಳಿಗೆ ಕೂತ್ಕೊಂಡು ಓದ್ಕೊಳೋದು ಬರ್ಕೊಳೋದು ಮಾಡ್ದಲ್ಲ, ಇವಾಗ ಎದ್ದಡ್ಕೆಲ್ಲ ನೀ ಕುಂತಿಯಲ್ಲ ಪಾಪ, ಅಲ್ಲೇ ಒತ್ತಾಗೈತೆ, ಸ್ಕೂಲಿಗೆ ಯಾವಾಗ ಹೋಗ್ತೀಯ ನೀನು? ಹಾ, ಎದಳು ಮೇಕೆ ಬೇಗ. ಹ್ಞೂ, ತಿಂಡಿ ತಿನ್ಕೊಂಡು ಮಕ ತಕೊಂಡು ತಿಂಡಿ ತಿನ್ಕೊಂಡು ಸ್ಕೂಲಿಗೆ ಹೋಗಿ ನಡಿಯಪ್ಪ, ಒತ್ತಾಯ್ತು.
ಆ, ನಮ್ಮ ಅಜ್ಜಿ ಹೇಳೋದಕ್ಕೂ ನಮ್ಮ ತಾತ ಕೇಳೋದಕ್ಕೂ ಸರಿ ಆಗ್ಬಿಟ್ಟೈತೆ ಅತ್ಲಾಗಿ. ತಾತ, ನಾನು ಓದ್ತೀನಿ ಕಣ್, ಸುಮ್ಮನಿರು, ಒಂದ್ ರೇಟು ಓದ್ಕೊಂತೀನಿ. ನೀವು ಮಾತಾಡ್ಬೇಡ್ರಿ, ನನಗೆ ಡಿಸ್ಟರ್ಬ್ ಮಾಡ್ತಿದ್ದೀರಾ ನೋಡ್ರಿ, ನಾನು ಓದ್ಕೋಬೇಕು.
ಸರಿ ಕಣಪ್ಪ ಪಾಪ, ಆಯ್ತು. ಹ್ಞೂ, ಅದೇನು ಮಾಡ್ತೀಯ ಮಾಡ್ಕೊಳಪ್ಪ, ಓದ್ಕ ಓದ್ಕ, ನಾವೇನು ಮಾತಾಡ್ಸಕ್ ಬರಲ್ಲ ನಿನಗೆ, ಓದ್ಕೊಂಡು ಬೇಗ ರೆಡಿಯಾಗಿ ಹೋಗ್ಬಾರಪ್ಪ ಸ್ಕೂಲಿಗೆ. ಕಣೇ, ಹ್ಞೂ, ನೀನು ಇನ್ನೂ ಏನೇ ಮಾಡ್ತಿದ್ಯಾ ನಿನ್ಕೊಂಡು? ಆ ಒತ್ತಾಗೈತೆ ಕಣೇ, ತಿಂಡಿ ತಗೊಂಡು ಬರಲ್ವಾ ಅಲ್ಲಿ? ಆ ಪಾಪ ಅವರು ಟೈಲ್ಸ್ ಹಾಕೋರು ಎಲ್ಲರೂ ಬಂದ್ಬಿಟ್ಟು ಅಲ್ಲಿ ಪಾಪ ಕೆಲಸಗಳು ಮಾಡ್ತಿದ್ದಾರೆ, ರೆಡಿ ಮಾಡ್ತಿದ್ದಾರೆ. ನೀನು ನೋಡಿದ್ರೆ ನೀನು ಇನ್ನೂ ಇಲ್ಲೇ ನಿಂತಿದ್ದೀಯಲ್ಲೇ, ಒತ್ತಾಗ್ಲಿಲ್ವೇನೆ? ಬೇಗ ತಿಂಡಿ ಮಾಡ್ಕೊಂಡು ತಗೊಂಬಾರಿ, ತಿಂಡಿ ಆಯ್ತೇನೆ?
ರಜಾ, ಒಂದ್ ರೇಟು ನಿಧಾನಕ್ಕೆ ಮಾತಾಡು. ಆ ಮಗ ಓದ್ಕೊಂತಿಲ್ವಾ? ಆ ಅವನೇ ಹೇಳ್ತಿದ್ದಾನೆ ನನಗೆ ಓದಕ್ಕಾಗಲ್ ಕಣ್ ತಾತ, ಕಿರ್ಚಾಡ್ಬೇಡ್ರಿ, ಗಲಾಟೆ ಮಾಡ್ಬೇಡ್ರಿ ಅಂತ. ಆ ಹುಡ್ಗನ ಮುಂದೆನೆ ನೀನ್ ಗಲಾಟೆ ಮಾಡ್ತಿರೋದು ನೋಡು. ಅವ್ನ್ ಪಾಪ ಅವ್ನು ಓದ್ಕೊಳ್ಳಿ ತಡ್ರಿ ಒಂದ್ ರೇಟು.
ನೋಡಿ ಇವ ಅಜ್ಜಿ ಮಾತಾಡೋದು ಅಲ್ ಕಣೆ. ಹೋ ಪಾಪ ಅವ್ರ ಕೆಲಸದವರೆಲ್ಲ ಬಂದಾರ ಕಣೆ. ಹ್ಞೂ, ಅಲ್ಲೇ ಎರಡು ಮೂರು ಜನ ಬಂದಾರ ಕಣೆ. ಪಾಪ ಒಳಗಡೆ ಎಲ್ಲ ಟೈಲ್ಸ್ ಎಲ್ಲ ಹಾಕ್ತಿದ್ದಾರೆ ಪಾಪ, ಅಲ್ಲೇ ಒತ್ತಾಗ್ತಾ ಬಂದೈತೆ, ಬಿರ್ನೆ ತಿಂಡಿ ಮಾಡ್ಕೊಂಡ್ ಬರೋದಲ್ವೇನೆ ನೀನು? ಆ ನೀನು ಇನ್ನು ಏನು ಮಾಡ್ತಿದ್ಯಮ್ಮ? ನಾನು ಕಾಯುವಷ್ಟು ಕಾದು ಇನ್ನೇನು ಮಾಡೋಣ ಹೇಳು, ಅದಕ್ಕತ್ಲಾಗಿ ಮಂತ ಹುಡ್ಕೊಂಡ್ ಬಂದ್ಬಿಟ್ಟೆ. ಅಲ್ಕಣೆ, ಏನು ತಿಂಡಿ ಮಾಡಿದ್ಯಾ, ಅಡುಗೆ ಮಾಡಿದ್ಯಾ?
ಆ, ಏನ್ ಮಾಡಿದಾಳ ಆ ಹುಡುಗಿ ನನಗೂ ಗೊತ್ತಿಲ್ಲ ಕಣಜ್ಜ. ಎಂತದ ಚಿತ್ರಾನ್ನನ ಪಲಾವು ಏನೋ ಮಾಡ್ತೀನಂತ ಹೇಳ್ತಿದ್ಲು, ಅದೇನ್ ಮಾಡಿದಾಳೋ ಗೊತ್ತಿಲ್ಲ. ಹ್ಮ್, ಏನು ಉಪ್ಸಾರು ಮಾಡಿಬಿಟ್ಟು ಮುದ್ದೆ ಮಾಡಿದಾಳೋ ನನಗಂತೂ ಗೊತ್ತಿಲ್ಲ. ಆ, ಏನ್ ಮಾಡಿದಾಳೋ ಅದನ್ನ ನಾನು ಬಾಕ್ಸ್ನಲ್ಲಿ ಹಾಕೊಂಬರ್ತೀನಿ ಕಣ್ ಹೇಳು. ಹ್ಞೂ, ಹ್ಮ್, ಇವಾಗ ಇಲ್ಲೇ ತಿಂಡಿ ತಿನ್ಕಣ್ತೀಯ ನೀನು, ಇಲ್ಲೇ ಊಟ ಮಾಡ್ಕೊಳ್ತೀಯೋ ಏನು ಅಲ್ಲೇ ತಗೊಂಬರೋಣ, ಅಲ್ಲೇ ಊಟ ಮಾಡ್ತೀಯ?
ಇನ್ನೆಲ್ಲಿ ತಿನ್ನನ ಇಲ್ಲಿ, ಪಾಪ ಅವರು ಅಲ್ಲೆಲ್ಲ ಕೆಲಸದವರೆಲ್ಲ ಇರ್ತಾರಲ್ಲ, ಅಲ್ಲೇ ಒಟ್ಟಿಗೆ ಅವ್ರ ಜೊತೆನೆ ಕೂತ್ಕೊಂಡು ಊಟ ಮಾಡಿದ್ರೆ ಆಗುತ್ತೆ. ತಗಂಬ. ಹ್ಞೂ ಒಬ್ನೇ ಇನ್ನೇನೇಲ್ ತಿನ್ನನ. ಹ್ಞೂ ತಿಂದಿದ್ದನು ಒಂಥರ ಮೈನ ಆಟಲ್ಲ. ಹ್ಞೂ ಅಲ್ಲಾಂದ್ರೆ ಒಟ್ಟಿಗೆ ಕೂತ್ಕೊಂಡು ಎಲ್ಲಾರ ಜೊತೆನೂ ಮಾತಾಡ್ಕೊಂಡು ಒಂದ್ ಗಳಿಗೆ ಕೂತ್ಕೊಂಡು ತಿಂದ್ರೆ ಏನೋ ಒಂಥರ ಸಮಾಧಾನ ಆಗುತ್ತೆ. ಬೇಗ ತಿಂಡಿನೋ ಅದೇನ ಏನು ಮಾಡಿದಾರೋ ಅದನ್ನ ತಗೊಂಬಾರೆ ಹತ್ಲ, ಗೊತ್ತಾಯ್ತು ಹೋಗ ನಾವು. ಹ್ಞೂ ನಿನ್ಗೆ ಹೇಳಿದೀನಿ, ಕೆಲಸದವ್ರು ಬಂದಾಗ ಒಂದ್ರೇಟು ಬೇಗ ಎದ್ಬಿಟ್ಟು ಒಂದ್ ಸ್ವಲ್ಪ ತಿಂಡಿನೋ ಅಡಿಗೆನೋ ಅದೇನ್ ಮಾಡ್ತಿರೋ ಬೇಗ ಮಾಡ್ರಿ ಅಂದ್ರೂ ನೀವು ನನ್ನ ಮಾತೇ ಕೇಳಲ್ಲಮ್ಮ ನೀವು. ಹ್ಞೂ ಏನಾರ ಬಂದ್ಬಿಟ್ಟು ಏನಾರ ಹೇಳಿರಿ ಅಲ್ಲೇ ಜಗಳ ಮಾಡ್ತೀರಾ ನನ್ನ ಮೇಲೆ ಬಂದ್ಬಿಟ್ಟು. ಬಿರ್ಬಿರ್ನೆ ಬಾ.
ತಗೊಂಬರ್ತೀನಿ ಕಣ್ ನಡಿಯಜ್ಜ, ನೀನ್ ಅದ್ಯಾಕೆ ಹಿಂಗ ಆಡ್ತೀಯ? ಆಹಾ, ನೀನು ರೇಗಾಡೋದ್ ಬಿಟ್ಟು ಇನ್ನೇನು ಬರಲ್ಲಪ್ಪ ನಿನ್ಗಂತೂ.
ಸರಿ ಕಣೆ ಆಯ್ತು. ಮಾತಾಡೋಕ್ಕಿಂತ ಮುಂಚೆನೆ ನೀನೇ ಅಲ್ಲೇ ರೇಗಾಡ್ತೀಯಮ್ಮ ನೀನಂತೂ. ನಾನು ಇನ್ನೇನು ಏನು ಮಾತಾಡಿದ್ರು ನಿಮ್ಮ ಮುಂದೆ ತಪ್ಪಾಗ್ಬಿಟ್ಟೈತೆ ಕಣೆ ಹೇಳತ್ಲಾಗಿ. ಪಾಪ ಸರಿ ಕಣ್ಲ ಪಾಪ ಆಯ್ತು. ಹ್ಞೂ ನಾನು ಬರೋದಿಲ್ಲ ಪಾಪ, ಸ್ಕೂಲಿಗೆ ಹೋಗಿ ನೀನು ಬೇಗ ರೆಡಿ ಆಗ್ಬಿಟ್ಟು. ಹ್ಞೂ ಇನ್ನು ಇಲ್ಲೇ ಕೂತ್ಕೋಬೇಡ, ಒತ್ತಾಗುತ್ತೆ. ಪಾಪ ದುಡ್ಡು ಗಿಡ್ಡು ಏನಾರ ಬೇಕಿತ್ತೇನೋ? ಹಾ ಏನಾರ ತಿನ್ಕೊಂಡ್ ಗಿನ್ಕೊಂಡು ಹೋಗ್ತೀಯಾ? ಏನಾರ ಪೆನ್ನು ಪೆನ್ಸಿಲ್ಲು ಏನಾರ ಬೇಕಂದ್ರೆ ಹೇಳಪ್ಪ, ದುಡ್ಡು ಕೊಡ್ತೀನಿ ತಗೊಂಡು ಸ್ಕೂಲಿಗೆ ಹೋಗುವಂತೆ. ಹ್ಞೂ ಇಲ್ಲಾಂದ್ರೆ ತಿಪ್ಟರಿಗೆ ಹೋಗ್ತೀನಿ ಇವತ್ತು ಮಧ್ಯಾಹ್ನದಿಂದ ಹೋಗ್ತೀನಿ. ಏನಾರ ತಗೊಂಬ ಏನಾರ ಬರ್ಬೇಕಂದ್ರೆ ಹೇಳು, ಎಕ್ಸೈಸು ಬುಕ್ಕು ಪೆನ್ನು ಪೆನ್ಸಿಲ್ ಏನಾರ ಬೇಕಂದ್ರೆ ತಗೊಂಬರ್ತೀನಿ.
ಹ್ಮ್, ಇಲ್ಲಿ ಕಣ್ ತಾತ, ಎಲ್ಲ ಇದಾವೆ ತಾತ. ತಿಪ್ಟರಿಗೆ ಹೋಗ್ತೀನಂದ್ರೆ ಸ್ಕೆಚ್ ಪೆನ್ ತಗೊಂಬಾರ ತಾತ. ಹ್ಮ್, ಬಣ್ಣದ ಪೆನ್ ಬರುತ್ತಲ್ಲ ತಾತ, ಸ್ಕೆಚ್ ಪೆನ್ನು, ಅದನ್ನ ತಗೊಂಬಾರ ತಾತ. ಇಲ್ಲಿ ಚೆನ್ನಾಗಿರಲ್ಲ ಬಣ್ಣ ತಗೊಂಬರೋದು ಗಿರೀಶಣ್ಣ, ಅದಕ್ಕೆ ಬುಕ್ ಸ್ಟೋರಿಗೆ ಹೋಗ್ಬಿಟ್ಟು ಆ, ಚೆಂದ ಚೆನ್ನಾಗಿರೋ ಇದಾವ್ ಕಣ್ ತಾತ. ಹ್ಞೂ, ಒಂದ್ ಸ್ವಲ್ಪ ದೊಡ್ಡ ದೊಡ್ಡ ಬರ್ತಾವಲ್ಲ ಅದನ್ನ ತಗೊಂಬ, ಚಿಕ್ಕವ್ ತಗೊಂಬರ್ಬೇಡ. ಹ್ಞೂ, ಮರಿಬೇಡ ಕಣ್ ತಾತ, ತಗೊಂಬೋ.
ಅಲ್ಕಂಡ ಪಾಪ ತಗೊಂಬರ್ತೀನಿ. ಅದೆಂಥದ್ದು ಹೇಳ್ದಲ್ಲ ನೀನು ಕೆಚ್ ಪೆನ್ ಅಂತಾನೋ ಏನೋ. ಹ್ಞೂ ನನಗೆ ಹೇಳಕ್ ಬರಲ್ವಲ್ಲ ಪಾಪ, ಎಲ್ಲ ಮಾಡೋದು. ಆ ಹೆಂಗೆ ಹೇಳೋದು? ಸರಿ ಕಣ ಆಯ್ತು ಬಿಡು, ಹೆಂಗ ಹೇಳಿ ನಾನು ತಗೊಂಬರ್ತೀನಿ. ನಮ್ಮ ಹುಡುಗಂಗೆ ಬಣ್ಣ ಬಳಿಯಕ್ಕೆ ಕಣಪ್ಪ, ಓದೋ ಹುಡುಗಂಗೆ ಅದೆಂಥದ್ದು ಪೆನ್ ಅಂತೆ ಕೊಡು, ಬಣ್ಣದ ಪೆನ್ನು ಅಂತ ಹೇಳ್ತೀನಿ. ಅವ್ನು ತೋರಿಸ್ತಾನಲ್ಲ, ನೀನು ತಗೊಂಡಿಲ್ಲಿ ಬರಿತಿರ್ತೀಯಲ್ಲ ಅದು ನೋಡಿರ್ತೀನಲ್ಲ, ಇಂಥದ್ದು ಕೊಡಪ್ಪಾಪ ಅಂತ ಈ ತಗೊಂಬರ್ತೀನಿ ಕಣಿ ಹೇಳು.
ಹ್ಞೂ ಹ್ಞೂ ಸರಿ ಕಣ್ ತಾತ, ಆಯ್ತು ತಾತ. ಮತ್ತೆ ಎಂತ ಬೇಕಂತ ತಗೊಂಬರ್ಬೇಡ, ಒಂದ್ ರೇಟು ಚೆನ್ನಾಗಿರೋದ್ ನೋಡಿ ತಗೊಂಬರ್ಬೇಕು ನೋಡಿ, ಇವಾಗ್ಲೇ ಹೇಳ್ತಿದ್ದೀನಿ ಮತ್ತೆ. ಹ್ಞೂ, ಚೆನ್ನಾಗಿರೋದು ಒಂದ್ ಸ್ವಲ್ಪ ಕ್ವಾಲಿಟಿ ಇರೋದ್ ತಗೊಂಬ.
ಪಾಪ ಆಯ್ತು ತಗೊಂಬರ್ತೀನಿ ಕಣಿ ಹೇಳು. ಹ್ಞೂ ನಿನ್ಗೆ ಯಾವಾಗ ನಾನು ಕಡಿಮೆ ತಗೊಂಬಂದಿಲ್ಲ ಪಾಪ. ಹ್ಞೂ ನೀನು ಓದೋದೆಚ್ಚ, ನಾನು ತಗೊಂಬಂದು ಕೊಡೋದೆಚ್ಚು. ಹಾಂ ಎದಳು ಎದಳು ಒತ್ತಾಯ್ತು, ಹೋಗಿ ಮಕ ತಕೊಂಡು ರೆಡಿಯಾಗಿ ಸ್ಕೂಲಿಗೆ ಹೋಗು. ಏಯ್ ಆ ಹುಡುಗಂಗೆ ತಿಂಡಿಗೆ ತಿನ್ಸೆ ಕಳ್ಸೆ. ಹ್ಞೂ ಅಲ್ಲಿ ಒಂದು ರೇಟು ಒಂದು ಹತ್ತು ನಿಮಿಷ ತಡ ಮಾಡ್ಕೊಂಡ್ ಬಂದ್ರು ಪರವಾಗಿಲ್ಲ. ಮತ್ತೆ ಈ ನನ್ನ ಮಗ ಕಳ್ಳನ ಮಗ ಇವನು, ಹ್ಞೂ ಹೆಂಗ ನಮ್ಮ ಅಜ್ಜಿ ತಾತ ಇಲ್ಲ ಅಂತ ಹೊಟ್ಟೆ ಹಸ್ಕೊಂಡು ಹಂಗೆ ಹೊಲ್ಟ್ ಬಿಡ್ತಾನೆ ತಿಂಡಿ ತಿಂದಲೆ. ಹ್ಞೂ ಒಂದು ಸ್ವಲ್ಪ ಎದುರಿಸಿ ತಿಂಡಿ ತಿನ್ಸೆ ಸ್ಕೂಲಿಗೆ ಕಳಿಸು, ಸರಿನಾ? ಮತ್ತೆ ತಿಂಡಿ ತಿಂದಂಗೆ ಮತ್ತೆ ಹೆಂಗ್ ಬೇಕು ಹಂಗೆ ಹೊರ್ಟ್ ಬಿಡ್ತಾನ ಅವನು. ಹ್ಞೂ, ಹೆಂಗ ಸಿಕ್ಕಿದ್ದೆ ಚಾನ್ಸು ಅಂತ. ಮತ್ತೆ ಅವ್ನು ಯಾವಾಗ ಅವನು ತಿಂಡಿ ತಿಂತಿಲ್ಲ ಏನಿಲ್ಲ ನೋಡಲಿ, ಆಗಿರೋದು ನೋಡಲಿ, ಬರೀ ಆಟ ಆಡೋದು ಓದೋದ್ರ ಕಡೆ ಗಮನ ಮಾಡ್ಕೊಂಡು ನೋಡಲ್ಲ ಅವ್ನು ಆಗಿರೋದು. ಹೊಟ್ಟೆ ತುಂಬ ತಿಂಡಿ ಊಟ ಮಾಡಿಸ್ರಿ ಒಂದ್ರಿಟ್ಟು. ಹ್ಞೂ, ನಾನು ಬರೋದೇನೆ ಒತ್ತಾಯ್ತು.
ಹ್ಞೂ ಕಣ ಹೋಗು, ಅದಕ್ಕೆ ಅಲ್ವಾ ನಾನು ಕಾಯ್ಕೊಂಡು ನಿಂತಿರೋದು. ತಿಂಡಿ ತಿಂದ ಹಂಗೆ ಹೊಲ್ಟ್ ಬಿಡ್ತಾನಂತಾನೆ ನಾನು ಕಾಯ್ಕೊಂಡಿರೋದು. ಹ್ಞೂ, ಅವರಮ್ಮ ಇನ್ನೇನು ಪಾಪ ಅಡಿಗೆ ಅದು ಇದು ಮಾಡ್ಕೊಂಡು ಕೂತ್ಕೊಂಡ್ಬಿಡ್ತಾಳ ಹುಡುಗಿ, ಪಾಪ ಅವಳ ಮೇಲೆ ನಾವು ದೂರದಲ್ಲ. ಈ ನನ್ನ ಮಗ ಇವನು ಅವ್ರ ಅಮ್ಮಂಗೆ ನಾನು ತಿಂಡಿ ತಿಂದೆ ಕಣಮ್ಮ, ಇಲ್ಲಿ ನೋಡಿಲ್ಲ ಹಾಕೊಂಡು ತಿಂದೆ ಅಂತ ಹೇಳ್ಬಿಟ್ಟು ಅಲ್ಲೇ ಹೊಲ್ಟ್ ಬಿಡ್ತಾನೆ. ಅದಕ್ಕೆ ನಾನು ತಿಂಡಿ ತಿನ್ಸೆ ಬರೋಣ ಅಂತ ಕಾಯ್ಕೊಂಡು ನಿಂತಿರೋದು. ನೀನು ಹೋಗಿರು, ಒಂದ್ ಹತ್ತು ನಿಮಿಷ ತಡ ಮಾಡ್ಕೊಂಡ್ ಬರ್ತೀನಿ, ಒಂದ್ ಕಾಲ್ ಗಂಟೆ ತಿಂಡಿ ತಿನ್ಸೆ ಇವನಿಗೆ ಬರೋದ್ ನಡಿ. ಆ ನಾನು ಒಳಗಡೆ ಇರ್ತೀನಿ. ನಿಮ್ಮ ತಾತ ಅಲ್ಲಿ ಪಾಪ ಅವರು ಹೊಸ ಮನೆ ಕಟ್ಟಕ್ಕೆ ಟೈಲ್ಸ್ ಎಲ್ಲ ಹಾಕ್ತಿದಾರಂತೆ, ಅಲ್ಲಿ ಕೆಲಸರೆಲ್ಲ ಬಂದಾರ, ಅವರಿಗೆಲ್ಲ ತಿಂಡಿ ತಗೊಂಡು ಹೋಗ್ಬೇಕು. ಆ ಬೇಗ ಬಾ ನೀನು ಮಕ ತಕೊಂಡಷ್ಟರಲ್ಲಿ ತಟ್ಟೆಯಲ್ಲಿ ತಿಂಡಿ ಹಾಕೊಂಡ್ ಬಂದಿರ್ತೀನಿ, ತಿಂಡಿ ತಿಂದು ನೀನು ಸ್ಕೂಲಿಗೆ ಹೋಗುವಂತೆ ಬಾ ಬೇಗ. ಸರಿ ಕಣಜ್ಜಿ, ಆಯ್ತು.
ಪಾಪ ಶಂಕರಣ್ಣ, ಎಲ್ಲ ರೆಡಿ ಆಯ್ತೇನಪ್ಪ? ಎಲ್ಲ ಮಾಡ್ತಿದ್ದೀರಾ? ಎತ್ತಾಗೋದ್ರು ನಿಮ್ಮ ಹುಡುಗರು ಯಾರು ಕಾಣ್ತಾನೆ ಇಲ್ಲ ಅಲ್ಲ ಪಾಪ. ಶಂಕರಣ್ಣ, ಈಟೋದವರೆಗೂ ಏನ್ರೋ ಮಾಡ್ತಿದ್ರಿ? ಥೋ ಹೋಗ್ರಿ ಅತ್ಲಾಗಿ, ನಾನಲ್ಲೇ ಎಲ್ಲ ರೆಡಿ ಮಾಡ್ಕೊಂಡಿದ್ದೀರ ಅತ್ಲಾಗಿ. ಕಲ್ಲೆಲ್ಲ ಕುಯ್ದು ಆಗಿರುತ್ತಿನ್ನೇನು, ತಿಂಡಿ ಗಿಂಡಿ ತಿನ್ಕೊಂಡ್ ಅತ್ಲಾಗಿ ಅಳತೆ ನೋಡ್ಕೊಂಡ್ ಅತ್ಲಾಗಿ ಒಳಗಡೆಯಿಂದ ಅಲ್ಲೇ ಸೆಟ್ ಮಾಡ್ಕೊಂಡ್ ಬರ್ತಾರತ್ಲ, ಕೂರಿಸ್ಕೊಂಡ್ ಬಂದ್ಬಿಡ್ತಾರೆ ಕಲ್ನ ಅನ್ಕೊಂಡಿದ್ದೆ ಕಣಪ್ಪ. ಹ್ಞೂ, ನೀನ್ ನೋಡಿದ್ರೆ ಇವಾಗ ಇವಾಗಿನ್ನೂ ನಾನು ಹೋದಾಗ್ಲಿಂದ ನಾನು ಇದೇ ಕಲ್ನ ಕುಯ್ಕೊಂಡಿದ್ಯಲ್ಲ ಪಾಪ, ಏನ್ ಮಾಡ್ತಿದ್ದೆ ಈಟೊತ್ತವರೆಗೂ? ರಂಗಜ್ಜ, ಏನಜ್ಜ ಮಾಡೋಣ, ಕರೆಂಟ್ ಬೇರೆ ಹೋಗ್ಬಿಟ್ಟಿತ್ತು ಕಣಜೋ. ಹ್ಞೂ, ಇಷ್ಟೊತ್ತವರೆಗೂ ಕರೆಂಟ್ ಇರಲ್ಲ, ಸುಮ್ಮನೆ ಕುಂತಿದ್ದೆ ಆಯ್ತು. ಹ್ಞೂ, ಇವಾಗಿನ್ನೂ ಕರೆಂಟ್ ಬಂತು, ಇವಾಗ ಶುರು ಹಚ್ಕೊಂಡಿದ್ದೀನಿ. ಏನು ಮಾಡೋಣ ಹೇಳಪ್ಪ, ಕರೆಂಟ್ ಹೋಗಿದ್ದು. ಹ್ಞೂ, ಕರೆಂಟ್ ಇದ್ದಿದ್ರೆ ಅತ್ಲಾಗೆ ಎಲ್ಲ ರೆಡಿ ಮಾಡ್ಕೊಂಡ್ಬಿಡ್ತಿದ್ದೆ. ನೀನು ಹೇಳ್ದಂಗೆನೆ ಅತ್ಲಾಗೆ ತಿಂಡಿ ಅಷ್ಟೊತ್ತಿಗೆ ಇವೆಲ್ಲ ಕಲ್ಲೆಲ್ಲ ಕುಯ್ಕೊಂಡು ರೆಡಿ ಮಾಡ್ಕೊಂಡು ಇನ್ನೇನು ಅಳತೆ ಎಲ್ಲ ಮಾಡ್ಕೊಂಡು ಬಂದಿದ್ದೀನಲ್ಲ, ಅತ್ಲಾಗೆ ತಿಂಡಿ ಮಾಡ್ಕೊಂಡು ಎಲ್ಲ ಕಲ್ಲೆಲ್ಲ ಕೂರಿಸ್ಕೊಂಬರೋಣ ಅಂತಾನೆ ನಾನು ಇದು ಮಾಡ್ಕೊಂಡಿದ್ದೆ. ಏನು ಮಾಡೋಣ ಹೇಳು, ಕರೆಂಟ್ ಹೋಗಿದ್ದು ಇವಾಗ ಬಂತು. ಹಾಂ, ಎಂಥ ಎಡವಟ್ಟಾಗೋಯ್ತು. ಅಲ್ಲೇ ಬಿಡ್ಲಪ್ಪ ಶಂಕರಣ್ಣ, ಏನು ಮಾಡೋಕ್ಕಾಗಲ್ಲ ಇವಾಗ. ಹ್ಞೂ, ನಿಂದು ತಪ್ಪಲ್ಲ ನಂದು ತಪ್ಪಲ್ಲ, ಕರೆಂಟ್ ಹೋಗಿದೆ ಅಂದಮೇಲೆ ಏನು ಮಾಡೋಕ್ಕಾಗಲ್ಲ ಕಣಪ್ಪ. ಹ್ಞೂ, ಏನೋ ಪಾಪ ಅವ್ರದ್ದು ಏನೇನಿರುತ್ತೋ ಲೈನ್ಗಳು ಅದು ಇದು ತೊಂದರೆಗಳು ಆಗ್ಬಿಡ್ತವೆ. ಹಂಗಾಗಿ ಮಳೆಗಾಲ ಬೇರೆ ನೋಡಿ ಇವಾಗ ಎಡವಟ್ಗಳು ಆಗ್ತಾನೆ ಇರ್ತವೆ, ಏನು ಮಾಡೋಕ್ಕಾಗಲ್ಲ. ಕರೆಂಟ್ ಕೊಟ್ಟಾಗ ಅದು ಕರೆಂಟಿನ ಕೆಲಸಗಳು ಏನೇನಾಯ್ತೋ ಅವ್ರ ಅಪ್ಪನ ಮಾಡ್ಕೊಳಪ್ಪ ಅತ್ಲಾಗಿ. ಹ್ಞೂ, ಅವ್ರು ಎತ್ಲಾಗ ಹೋದ್ರು ನಿಮ್ಮ ಹುಡುಗರು? ಹ್ಞೂ, ಇಬ್ರಾಳು ಇದ್ರಲ್ಲ, ಹಾಂ ಎತ್ಲಾಗ ಹೋದ್ರಪ್ಪ, ಕಾಣ್ತಾನೆ ಇಲ್ಲ ಅವರು, ಒಳಕಿದಾರೇನಪ್ಪ ಪಾಪ? ಕಣಜ್ಜ, ಕರೆಂಟ್ ಬೇರೆ ಹೋಗಿತ್ತು ನೋಡು, ಹಂಗಾಗಿ ಕುಂತು ಕುಂತು ಈ ಕಡೆನೇ ಎತ್ಲಾಗು ಹೋದ್ರಪ್ಪ. ಅದೇನೋ ಅಂಗಡಿ ಕಡೆ ಹೋದ್ರು ಏನೋ ಒಂದು ಗೊತ್ತಿಲ್ಲ. ಬರ್ತಾರೆ ಕಣೆ ಹೇಳು, ಇನ್ನೇನು ತಿಂಡಿ ತಿನ್ಕಂಡೆ ಇನ್ನೇನು ಕೆಲಸ ಶುರು ಮಾಡೋದು. ನಾನು ಎತ್ಲಾಗಿ ಇದೊಂದು ಕೆಲಸ, ಇದು ಕಲ್ಲು ಕುಯ್ಕೊಳೋದು ಒಂದು ರೆಡಿ ಮಾಡ್ಕೊಂಡು ಅತ್ಲಾಗಿ ತಿಂಡಿ ತಗೊಂಬಂದಿದ್ರೆ ಅತ್ಲಾಗಿ ತಿಂಡಿ ತಿನ್ಕೊಳ್ತಿದ್ವಪ್ಪ. ಹ್ಞೂ, ನಮಗೆ ದಿನಾಲೂ ಬಿರ್ನೆ ತಿಂಡಿ ತಿಂದು ಬೇರೆ ರೂಢಿ ನೋಡು, ಹೊಟ್ಟೆ ಹಸಿತಿರುತ್ತೆ. ಶಂಕರಣ್ಣ ಆಗೋದ್ ಕಣ್ ತಡಿಯಪ್ಪ. ಹ್ಞೂ, ಇವಾಗಿಂದ ಮಂತ ಹೋಗಿದ್ದೆ, ನಿಮ್ಮ ಅಜ್ಜಿ ರೆಡಿ ಮಾಡ್ತೈತೆ ಗೌರಜ್ಜಿ. ಹ್ಞೂ, ನಮ್ಮ ಸೊಸೆ ಬೇರೆ ಪಾಪ ಹುಷಾರಿಲ್ಲ ಅವ್ರಿಗೆ ಇವತ್ತು, ಹಂಗಾಗಿ ನಿಮ್ಮ ಅಜ್ಜಿನೇ ತಿಂಡಿ ತಗೊಂಬರೋದು ಒಂದು ಸ್ವಲ್ಪ ಒತ್ತಾಗ್ಬಿಡುತ್ತೆ. ಹಾಂ, ಇನ್ನೊಂದು ಹತ್ತು ನಿಮಿಷ ಬಂದೇ ಬಿಡ್ತಾರೆ, ಬೇಜಾರು ಮಾಡ್ಕೋಬೇಡ ಕಣ್ಲ ಪಾಪ. ಹ್ಞೂ, ಹೊಟ್ಟೆ ತುಂಬ ತಿಂಡಿ ಮಾಡಿರಂತೆ, ನಮ್ಮ ಅಜ್ಜಿ ತಗೊಂಬರುತ್ತೆ, ಸುಮ್ಕಿರಲ್ಲ ಪಾಪ, ಬೇಜಾರು ಮಾಡ್ಕೋಬೇಡ. ಒಂದು ಹತ್ತೇ ಹತ್ತು ನಿಮಿಷ ಸಮಾಧಾನದಿಂದ ಇರು.
ಸರಿ ಕಣ, ಆಯ್ತು ಹೇಳಜ, ಅದಕ್ಕೇನಂತೆ ಪಾಪ. ಹ್ಞೂ, ಹುಷಾರಿಲ್ಲ ಅಂತ ಹೇಳ್ತಿದ್ಯಾ, ಏನು ಒಂದು ಅರ್ಧ ಗಂಟೆ ಹೆಚ್ಚು ಕಮ್ಮಿ ಬರ್ಲಿ ಕಣಿ ಹೇಳು. ಓ, ಎಲ್ಲರ ಮನೇಲೂ ತೊಂದರೆ ಇದ್ದಿದ್ದೇನೆ, ಅದಕ್ಕೆ ನಾವೇ ಅರ್ಥ ಮಾಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಏನೋ ಮಾಡ್ಬೇಕು. ಇವಾಗ ನಾವು ಬೇಜಾರು ಮಾಡ್ಕೊಂಡ್ರೆ ಏನು ಸರಿ ಆಗಲ್ಲ, ಮಾಡ್ತೀವಿ ಕಣಿ ಹೇಳು. ಕಿಂದಾನೆ ತಿಂಡಿ ತಿಂದರೆ ಆಗುತ್ತೆ, ಅದಕ್ಕೇನಂತೆ. ಕಣಜ, ನಿಮ್ಮ ಹುಡುಗಿ ಎತ್ಲಾಗ ಹೋದ್ನಜ ಕುಮಾರಣ್ಣ ಕಾಣ್ತಾನೆ ಎಲ್ಲೋ?
ಓ, ನಮ್ಮ ಹುಡ್ಗ ಈಟತ್ತರ್ಗು ಮಂತವಿದ್ದ ಕಂಡ ಪಾಪ, ಯಾರೋ ಫೋನ್ ಮಾಡಿರು. ಹ್ಞೂ, ತಿರ್ಗಾ ಅಲ್ಲಿ ಟ್ಯಾಕ್ಟ್ರಿಗೆ ಇದೈತೆ ಅಂತ, ಹ್ಞೂ ಏನು ಉಕ್ಕೆ ಹೊಡಿಯೋದೈತೆ ಬಾರಪ್ಪ ಕುಮಾರಣ್ಣ ಅಂತ ಅರ್ಜೆಂಟ್ ಮಾಡಿರು. ಅವಂದು ಏನಂದ್ರೆ ಉಕ್ಕೆ ಹೊಡಿಯೋದು ತೋಟದ್ದು ಹೊಲದ್ದು ಇದ್ದೇ ಇರುತ್ತೆ ಕಂಡ ಪಾಪ. ಯಾಕಂದ್ರೆ ನಮ್ಮ ಹುಡ್ಗನು ನನ್ನಂಗೆ ಒಂದು ಸ್ವಲ್ಪ ವಿಶ್ವಾಸದಾರ, ಹ್ಞೂ ಜನಬಳಕೆ ಜಾಸ್ತಿ, ಎಲ್ಲರ ಹತ್ರನೂ ಚೆನ್ನಾಗಿರ್ತಾನೆ. ಒಂದು ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆದ್ರೂ ಪರವಾಗಿಲ್ಲ, ಒಂದು ಐವತ್ತು ರೂಪಾಯಿ ಇವಂಗೆ ಲಾಸ್ ಆದ್ರೂ ಪರವಾಗಿಲ್ಲ, ಮಾತ್ರ ಉಕ್ಕೆ ಹೊಡಿಯೋದಾಗ್ಲಿ ರೋಟ್ರ್ ಹೊಡಿಯೋದಾಗ್ಲಿ ಟ ಇದಕ್ಕೆ ತೋಟಕ್ಕೆ ಐದನೇಗ್ಲಿದು ಇದು ಉಕ್ಕೆ ಹೊಡಿಯೋದಾಗ್ಲಿ ಎಲ್ಲಾದ್ರೂ ಕಲ್ಟಿವೇಟ್ರಲ್ಲಿ ಉಕ್ಕೆ ಹೊಡಿಯೋದಾಗ್ಲಿ ಕರೆಕ್ಟಾಗಿ ಹೊಡಿತಾನ ಅವನು. ಹ್ಞೂ, ಹೆಂಗ್ ಬೇಕಂಗೆ ಕಾಟಾಚಾರಕ್ಕೆ ಹಿಂಗೆ ಮಾಡಿ ಬರಲ್ಲ. ಹಂಗಾಗಿ ಒಳ್ಳೆ ಬಾಡಿಗೆಗಳು ಸಿಗುತ್ತೆ ನಮ್ಮ ಹುಡುಗಂಗೆ. ಹ್ಞೂ, ಎಲ್ಲರೂ ಫೋನ್ ಮೇಲೆ ಫೋನ್ ಮಾಡ್ತಾನೆ ಇರ್ತಾನೆ, ಇವನು ಅಷ್ಟೇ. ಹ್ಞೂ, ಏನು ಮಾ ಅದೈತೆ ಇದೈತೆ ಅಂತ ಏನು ಕಳ್ಳಾಟ ಆಡ್ಕೊಂಡು ಇವತ್ತು ಬರ್ತೀನಿ ನಾಳೆ ಬರ್ತೀನಿ ನಾಡ್ದು ಬರ್ತೀನಿ ಅಂತ ಇದು ಮಾಡೋದು ಅವೆಲ್ಲ ಮಾಡಕ್ಕೆ ಹೋಗಲ್ಲ, ಮಾತ್ರ ಕರೆಕ್ಟಾಗಿ ಹೋಗ್ತಾನೆ. ಇಂಥ ದಿವಸ ಬರ್ತೀನಂದ್ರೆ ಉಕ್ಕೆ ಹೊಡಿಯಕ್ಕೆ ಇಂಥ ದಿವಸ ಬರ್ತಾನೆ. ಹ್ಞೂ, ಏನಂದ್ರೆ ಹಂಗಾಗಿ ಇವನಿಗೆ ಬಾಡಿಗೆಗಳು ಚೆನ್ನಾಗಿ ಸಿಗ್ತಾವ್ ಕಣ್ಲ ಪಾಪ.
ಓಹೋ, ಏನಲ್ಲ ರಂಗಪ್ಪ, ಹಾಂ ಏನು ಟೈಲ್ಸ್ ಹಾಕಿಸ್ತಿದ್ಯೇನೋ ಅಲ್ಲೇ ಮನೆಗೆ? ಪರವಾಗಿಲ್ಲ ಕಣ್ಲ ರಂಗಪ್ಪ, ಹಾಂ ಒಳ್ಳೆ ಮನೆನ ಕಟ್ಟಿಸ್ತಿದ್ಯಾ. ಅಲ್ಲೇ ನಾನು ಇನ್ನೇನು ದುಡ್ಡಿಲ್ಲ ದುಡ್ಡಿಲ್ಲ ಅಂತ ಹೇಳ್ತಿದ್ದಲ್ಲ ನೀನು, ಇನ್ನೇನು ಇವಾಗಲೇ ಇನ್ನೇನು ಟೈಲ್ಸ್ ಗೀಲ್ಸ್ ಏನು ಹಾಕ್ಸಲ್ಲ, ಸ್ವಲ್ಪ ದಿವಸ ನಿಲ್ಲಿಸ್ಬಿಡ್ತಾನೆ ನಮ್ಮ ರಂಗಜ್ಜ ಅನ್ಕೊಂಡಿದ್ದೆ. ಪರವಾಗಿಲ್ಲ ಕಣಪ್ಪ, ಟೈಲ್ಸ್ ಗೀಲ್ಸ್ ಎಲ್ಲ ಅರೆ ಶುರು ಮಾಡ್ಕೊಂಡ್ಬಿಟ್ಟಿದ್ಯಾ. ಹಾಂ, ಯಾವಾಗ ತಂದು ಟೈಲ್ಸು?
ಗೌಡ್ರೆ, ನಾನೇನು ತಗೊಂಬರ್ಲಿಲ್ಲ, ನನಗಿನ್ನೇನು ಗೊತ್ತಾಗುತ್ತೆ ಹ್ಞೂ ಅದೇನು ರೇಟು ಎಷ್ಟು ಏನು ಎತ್ತ ಅಂತ. ಹ್ಞೂ, ನಮ್ಮ ಹುಡುಗರು ಅವನು ರಮೇಶಪ್ಪನೂ ಬಂದಿದ್ದ ಬೆಂಗಳೂರಿಂದ, ಮೊನ್ನೆ ಬಂದಿದ್ದ ಅವನು. ಹ್ಞೂ, ಭಾನುವಾರ ಹೋಗ್ಬಿಟ್ಟು ತಗೊಂಬಂದ್ರು. ಹ್ಞೂ, ತಗೊಂಬಂದ್ಬಿಟ್ಟು ಇನ್ನೇನು ಇವನು ಶಂಕರಪ್ಪನೇ ಅಲ್ವಾ ನಮ್ಮ ಟೈಲ್ಸ್ ಅವನು, ಇವನು ಪರಿಚಯ ಅದಲ್ವನೋ ಅಲ್ವಾ. ಮೊದಲು ಮನೆಗೆ ಅದು ಹಳೆ ಮನೆಗೆ ಒಂದು ಸ್ವಲ್ಪ ಇದು ಬತ್ಲ ಮನೆಗೆಲ್ಲ ಅದನ್ನು ಟೈಲ್ಸ್ ಹಾಕ್ಸೋಕ್ಕೆ ಇವನಿಗೆ ಕರೆದಿದ್ದು, ಬಲು ಚೆನ್ನಾಗಿ ಕೆಲಸ ಮಾಡಿದ್ನಲ್ಲಪ್ಪ, ಅದಕ್ಕೆ ಇವನಿಗೇನೇನೋ ಫೋನ್ ಮಾಡಿ ಹೇಳಿದ್ರು. ಹ್ಞೂ
ಹ್ಞೂ, ಹೆಂಗ ಬಿಡಪ್ಪ, ಹೆಂಗ ಟೈಲ್ಸ್ ಗೀಲ್ಸ್ ಎಲ್ಲ ಜೋರಾಗಿ ಹಾಕಿಸ್ತಿದ್ಯಾ ಅಲ್ವಲ್ಲ ರಂಗಪ್ಪ? ಎಷ್ಟಾಯ್ತಂತೆ ಟೈಲ್ಸಿಗೆ ದುಡ್ಡು ಎಷ್ಟಾಯ್ತಂತೋ?
ಅದೆಷ್ಟಾಯ್ತು ಏನೋ ನನಗೂ ಕರೆಕ್ಟಾಗಿ ಗೊತ್ತಿಲ್ಲ. ಒಟ್ನಲ್ಲಿ ನಮ್ಮ ಹುಡುಗರು ಮಾತಾಡ್ತಿದ್ದದ್ದು ಕೇಳಿಸ್ಕೊಂಡಲ್ಲ, ಲಕ್ಷದ ಇಪ್ಪತ್ತೈದು ಸಾವಿರನೋ ಲಕ್ಷ ಒಂದೂವರೆ ಲಕ್ಷನೋ ಏನೋ ಹೇಳ್ತಿದ್ರು. ಅದೇಟಂತ ನನಗೂ ಕರೆಕ್ಟಾಗಿ ಗೊತ್ತಿಲ್ಲ ಕಣ್ರಿ ಗೌಡ್ರೆ. ಹ್ಞೂ, ರೇಟ್ ಎಷ್ಟಂತ ನನಗೂ ಕರೆಕ್ಟಾಗಿ ಗೊತ್ತಿಲ್ಲ, ಎಷ್ಟಾಯ್ತು ಏನು ಎತ್ತ ಅಂತ ನಾನು ಏನು ಕೇಳಕ್ ಹೋಗ್ಲಿಲ್ಲ. ಅವರೇ ಇಬ್ರಾಳು ಹೋಗಿದ್ರು, ಹೋಗ್ಬಿಟ್ಟು ತಗೊಂಬಂದ್ರು ಕಣ್ರಿ ಗೌಡ್ರೆ. ಹ್ಞೂ, ಅವರೇ ಹೋಗಿದ್ದಂದ್ಮೇಲೆ ಇವಾಗ ನಾನು ರೇಟು ಅವೆಲ್ಲ ಕೇಳಿದ್ರೆ ಸರಿ ಆಗಲ್ಲ ಅಂತ ನಾನು ಸುಮ್ಕಾದೆ. ಹ್ಞೂ, ನಮ್ಮ ಕುಮಾರಣ್ಣಂಗೆ ಗೊತ್ತಿರುತ್ತೆ, ಬೇಕಾರೆ ಕೇಳಿ ಹೇಳ್ತೀನಿ ಕಣ್ ತಾಳ್ರಿ. ಹ್ಞೂ, ಅದೇನು ರೇಟ್ ಆಯಿತು, ಎಷ್ಟು ಏನು ಎತ್ತ ಆಯಿತು ಅಂತ. ಹ್ಞೂ
ಬಿಡೋ ರಂಗಪ್ಪ, ನೀನೊಂಥರ ಪುಣ್ಯ ಮಾಡಿದ್ಯಾ. ಹೆಂಗ ನಿನ್ನ ಮಕ್ಳುಗಳು ನಿನ್ನ ಮೇಲೇನು ಹೊರೆ ಬಿಡಲ್ಲ. ಏನಂದ್ರೆ ನೀನು ಮುಂದೆ ನಿಲ್ಕೊಂಡು ನಿನ್ಕೊಂಡು ಒಂದು ಸ್ವಲ್ಪ ಕೆಲಸ ಮಾಡೋದು, ಮನೆ ಕಟ್ಟೋದು, ಟೈಲ್ಸ್ ಹಾಕೋರ್ಗೆ, ಬಡ್ಗಿಗಳಿಗೆ ಎಲ್ಲಾದ್ರೂ ಒಂದು ಸ್ವಲ್ಪ ಕೆಲಸ ನೋಡ್ಕೋಬೇಕು ಪಾಪ. ಅವ್ರಿಗೆಲ್ಲ ತಿಂಡಿ, ಆ, ಊಟ, ಟೀ ಕಾಫಿ ಅದೆಲ್ಲ ನೋಡ್ಕೋಬೇಕು. ಹೆಂಗ ನೋಡ್ಕೊಳ್ತಿದ್ಯಾ, ಹೆಂಗ ಮಾಡಿಸಿದ್ಯಾ ಬಿಡಪ್ಪ, ಚೆನ್ನಾಗಿರೋದೆ ಮನೆ ಕಟ್ಟಿಸ್ತಿದ್ಯಾ ಹೆಂಗ. ಆ, ಭಗವಂತ ಒಳ್ಳೇದು ಮಾಡಲಿ, ಹೆಂಗ ಮಾಡು ಮಾಡು.
ಕಣ್ರಿ ಗೌಡ್ರೆ, ಇನ್ನೇನು ಮಾಡೋಣ? ಹ್ಞೂ, ನಂದು ಇದೊಂದು ದೊಡ್ಡ ಆಸೆ ಇತ್ತು, ಇನ್ನೇನು ಇಬ್ರು ಮಕ್ಳದು ಮದುವೆನೂ ಆಗೋಯ್ತು, ಇನ್ನೇನು ಇನ್ನೇನು ಮನೆ ಒಂದು ಕಟ್ಸೋದೊಂದು ದೊಡ್ಡ ಆಸೆ ಇತ್ತು. ಅದೊಂದು ಆಗ್ಬಿಟ್ರೆ ಅತ್ಲಾಗಿ ಇನ್ನೇನು ಆಗೇ ಹೋಯ್ತು. ಅದೊಂದು ಆಗ್ಬಿಟ್ರೆ ಗೌಡ್ರೆ, ಮನೆ ಒಂದು ಕರೆಕ್ಟಾಗಿ ಆಗ್ಬಿಟ್ಟು ಹೊಸ ಮನೆ ದೇವ್ರು ಆಗ್ಬಿಟ್ರೆ ಅತ್ಲಾಗಿ ನನಗೆ ಸಮಾಧಾನ ಕಣ್ರಿ ಗೌಡ್ರೆ. ಹ್ಞೂ.